ನೋಡಿ ಗಾಯ್ಸ್, ಇವತ್ತು ಏನ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅಂದ್ರೆ bigg boss ten Neetu ಅವರು ಇದ್ರಲ್ಲ, ಸೊ ಅವ್ರದ್ದು ಹೋಟ್ಲ್ ಇದು. ಸೊ ಇದು ತೋರಿಸ್ತಾ ಇದ್ದೀನಿ. ಇದು ನಿಯರ್ ಎಲ್ಲಿ ಅಂತ ಅಂತಂದ್ರೆ N R colony, Basavanagudi N R colony bus stop ಹತ್ರ. ಸೊ ಇದೇ ಅವ್ರ ಹೋಟ್ಲು. ಬನ್ನಿ ನೋಡೋಣ ಯಾವ ಥರ ಉತ್ತರ ಕರ್ನಾಟಕದ ಘಮ ಘಮ ಅಂತ ಅಂದ್ಬಿಟ್ಟು ಬೋರ್ಡ್ ಬೇರೆ ಇದೆ. ಇಲ್ಲಿ ಯಾವ ಥರ ತಿಂಡಿಗಳೆಲ್ಲ ಸಿಗುತ್ತೆ, ಹೆಂಗ್ ಹೋಗೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ. ನೀತು ಅವರು ಇದ್ದಾರೆ
ಅವ್ರ ಬಾಯಿಗಳ ಕೂಡ ಅವ್ರು ಹೇಳಕ ರೆಡಿ ಇಲ್ಲ ಅವ್ರು.
ನೋಡಿ, ಇಲ್ಲಿ ಇದ್ದಾರೆ ನೀತು ಅವರು.
ನಮ್ಮ ಗಮನ ಬರೀ ಕರ್ನಾಟಕ ಊಟ ಅಲ್ಲದೆ ಬೇರೆ ಸೌತ್ ಇಂಡಿಯನ್ ಇದೆಲ್ಲ ಡಿಸ್ಪ್ಲೇ ಮಾಡಿದ್ದೀವಿ. ಏನಂತಂದ್ರೆ ಇವಾಗ ಕರ್ನಾಟಕದಲ್ಲಿ ಜನರೇ ಕನ್ನಡ ಸೊ ಆ ಕಾರಣಕ್ಕೋಸ್ಕರ ಇವನ್ ನಮ್ಮ ಬೋರ್ಡಿಂದ ಹಿಡಿದು ಇವಾಗ ಹಳೆ ಕಾಲದಲ್ಲಿ ಹೇಗೆ ಒಂದು ಬೋರ್ಡ್ ಅಂದ್ರೆ ತುಂಬಾ ಅಟ್ರಾಕ್ಟಿವ್, ಜನಕ್ಕೂ ಅದು ಈಸಿ ಆಯ್ತು, ಡೆವಲಪ್ ಆಯ್ತು. ಹೇಗೆ ನಾವು ಏನೇನು ವೆರೈಟಿ.
ಇದೇ ಅವ್ರ ಹೋಟೆಲ್ಲು ನೋಡಿ, ಇಲ್ಲಿ ಹಾಕಿದ್ದಾರೆ Colors Kannada vote for Neetu ಅಂತ ಅಂದ್ಬಿಟ್ಟು. ಇದರಿಂದನೇ ಹೆಚ್ಚಿನ ವೋಟ್ಗಳು ಬಂದಿತ್ತು ಅವ್ರಿಗೆ.
ಹೆಂಗೆ
ಇಲ್ಲೂ ಹಾಕಿದ್ದಾರೆ. ಇದು ಟೀ ಸ್ಟಾಲು, ಇದು ಫುಲ್ಲು ಟೀ ಸ್ಟಾಲು. ಇದು ಒಳಗಡೆ ಇಲ್ಲೂ ಹಾಕಿದ್ದಾರೆ ನೋಡಿ, ಉತ್ತರ ಕರ್ನಾಟಕದ ವಿಶೇಷ ತಿನಿಸುಗಳು ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಚೆನ್ನಾಗಿರ್ತದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಇಲ್ಲಿನ ಫುಡ್ಡು. ನೀವು ಒಂದಿನ ಬಂದು ಟೇಸ್ಟ್ ಮಾಡಿ. ನೀತು ಅವ್ರ ಹೋಟೆಲ್ ಇದು, Bigg Boss ten contestant Neetu ಅವರ ಹೋಟೆಲ್ ಇದು. ಉತ್ತರ ಕರ್ನಾಟಕ ಘಮ ಘಮ ಅಂತ ಹೋಟೆಲ್ಲು. ಗುಡಿ ಎನ್ ಆರ್ ಕಾಲೋನಿ ಇದೆಯಲ್ಲ, ಆ ಬಸ್ ಸ್ಟಾಪ್ ಇದು. ಸೊ ಇಲ್ಲಿಂದ ನಿಯರೆಸ್ಟ್ ಪಕ್ಕದಲ್ಲೇ ಇದೆ ಇದು, ಹುಡುಕಂಗೇನಿಲ್ಲ. Bigg boss ten Neetu ಅವ್ರ ಹೋಟೆಲ್ ಇದು. ತುಂಬಾ ಚೆನ್ನಾಗಿದೆ ಇಲ್ಲಿನ ಟೇಸ್ಟು. ಉತ್ತರ ಕರ್ನಾಟಕದ ಘಮ ಘಮ ಅಂತ ತುಂಬಾನೇ ವೆರೈಟಿ ಇದೆಯಂತೆ. ಇಲ್ಲಿ ನೋಡಿ, ಇದು ಚೆನ್ನಾಗಿದೆ. ಸೊ ಇದು bigg boss ನೀತು ಅವರಲ್ಲ, ಅವರ ತಾಯಿ ಇದು. Bigg boss ನೀತು ಅವ್ರ ತಾಯಿ ಫೋಟೋ ಹಾಕೊಂಡಿದ್ದಾರೆ. ಇಲ್ಲಿದೆ ನೋಡಿ ಯಾವ ತರ ವೆರೈಟೀಸ್ ಇದೆ ಅಂತೆಲ್ಲ ಅತಿ ಕಡಿಮೆ ಬೆಲೆಗೆ ಸಿಗುತ್ತೆ ಇಲ್ಲಿ.
India two thousand nineteen winner.
ಇಲ್ಲ ಯಾರು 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 ಇಲ್ಲ ಇಲ್ಲ.